ಜನ ಗೊತ್ತು ಆ ರಾಯರ ಮಹಿಮೆಗಳು. ತುಂಬಾ ಜನ ನಾನು ರಾಯರ ಮಗ, ನಾನ್ ಕಟ್ಟಿಟ್ಟಿರುವಂತಹ ಮುಡುಪು. ಸೊ ಇದು ಫಸ್ಟ್ ಟೈಮ್ ಇದು ನಾನ್ ಬಿಟ್ರೆ ಯಾರು ನೋಡೇ ಇರ್ಲಿಲ್ಲ ಆಗುತ್ತೆ. ಸೊ ಇಷ್ಟನ್ನ ಮಾಡಿದ್ರೆ ಖಂಡಿತವಾಗೂ ಸಕ್ಸಸ್ ಅನ್ನೋದು ಇದ್ದೇ ಇರುತ್ತೆ. ಇವಾಗ ತುಂಬಾ ಜನ ಕೇಳ್ಬೋದು, ಪೂಜೆ ಮಾಡ್ಕೊಂಡು ಇದ್ಬಿಟ್ರೆ ಸಾಕಾ, ಕೆಲಸ ಮಾಡೋದ್ ಬೇಡವಾ ಅಂತ. ನೀವು ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Adya jewellery blog. ಎಲ್ರಿಗೂ ಕೂಡ ಹ್ಯಾಪಿ ನ್ಯೂ ಇಯರ್. ಎಲ್ಲರೂ ಕೂಡ ಚೆನ್ನಾಗಿರ್ಲಿ. ಈ ವರ್ಷ ಏನು ಹೊಸದಾಗಿ ಸ್ಟಾರ್ಟ್ ಆಗ್ತಿದೆ, ನಿಮ್ದೆಲ್ಲಾ ಗುರಿಗಳು ನಿಮ್ಮೆಲ್ಲಾ ಕನಸುಗಳು ಈಡೇರ್ಲಿ ಅಂತ ಕೇಳ್ಕೊತೀನಿ. ನೀವೆಲ್ಲರೂ ಕೂಡ ಖುಷಿಯಾಗಿರಿ. ಅಂಡ್ ತುಂಬಾ ಜನ ನಾನು ಸಿಂಗಲ್ ಸಿಂಗಲ್ ಮದುವೆ ಆಗಿಲ್ಲ, ಕಮಿಟ್ ಆಗಿಲ್ಲ ಅಂತ ಯಾರೆಲ್ಲ ಅನ್ಕೋತಿದ್ರೆ ಅವ್ರಿಗೆಲ್ಲ ಒಳ್ಳೆ ಒಳ್ಳೆ ಹುಡುಗ ಒಳ್ಳೆ ಒಳ್ಳೆ ಹುಡುಗಿ ಸಿಕ್ಕಿ ಕಮಿಟ್ ಆಗಿ ನಿಮ್ಮ ಜೀವನ ಚೆನ್ನಾಗಿರ್ಲಿ ಅಂತ ಕೇಳ್ಕೊತೀನಿ. ಅಂಡ್ ಯಾರೆಲ್ಲ ಇದೆ ಮೊದಲ ಬಗ್ಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕ ಅಂತ ಬೆಲ್ ಐಕಾನ್ನ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ನೀವು ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ವಾಯ್ಸ್ ಸ್ವಲ್ಪ ಇನ್ನೂ ಸರಿಯಾಗಿಲ್ಲ, ನನ್ನ ಸರಿಯಾಗಿ ವಿಡಿಯೋಸ್ ಮಾಡ್ತಾ ಇದಕ್ಕೆ ವಿಡಿಯೋಸ್ ಮಾಡ್ತಾ ಇಲ್ಲ, ಅದಕ್ಕೆ ರೀಸನ್ ಇದೇನೇ ಸ್ವಲ್ಪ ಶೀತ ಆಗ್ಬಿಟ್ಟಿದೆ, ಜ್ವರ ಬಂದ್ಬಿಟ್ಟಿದೆ, ಹಂಗಾಗಿ ವಿಡಿಯೋ ಮಾಡೋಕ್ಕಾಗ್ತಿಲ್ಲ. ಓಕೆ ಗೈಸ್, ಇವತ್ತು ನಾನು ಯಾವುದೇ ಥರ ಜ್ಯುವೆಲ್ಸ್ನ ತೋರ್ಸೋದಿಲ್ಲ, ಜಸ್ಟ್ ಒಂದು ಮೇನ್ ಒಂದು ವಿಡಿಯೋ ಮಾಡಬೇಕಿತ್ತು ನನ್ನ ಪೇಜ್ಗೆ, ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಇದು ತುಂಬ ಇಂಪಾರ್ಟೆಂಟ್ ವಿಡಿಯೋ ಅಂತ ಹೇಳ್ಬೋದು. ಅದನ್ನ ನಾನು ಮಾಡಬೇಕಿತ್ತು, ಹಾಗಾಗಿ ಇವತ್ತು ಈ ವಿಡಿಯೋ ಮಾಡೋಣ ಅಂತ ಅನ್ಕೊಂಡ್ಬಂದಿದ್ದೀನಿ. ಏನಪ್ಪಾ ಅಂತ ಅಂದ್ರೆ, ಫಸ್ಟ್ ಒನ್ ಬಂದ್ಬಿಟ್ಟು ತುಂಬಾ ಜನ ಗೊತ್ತು, ಆ ರಾಯರ ಮಹಿಮೆಗಳು. ತುಂಬಾ ಜನ ನಾನು ರಾಯರ ಮಗ, ನಾನು ರಾಯರ ಮಗಳು ಅಂತ ಅನ್ಕೊಂಡ್ ಬದುಕ್ತಾ ಇದ್ದೀರಾ. ಸೊ ಅದ್ರಲ್ಲಿ ನಾನು ಒಬ್ಳು. ರಾಯರ ಮಹಿಮೆ ನನ್ನ ನನ್ನ ಜೀವನದಲ್ಲೂ ಕೂಡ ತುಂಬಾನೇ ಇದೆ ಗೈಸ್, ಸೀರಿಯಸ್ ಆಗಿ. ಈವನ್ ನಾನು ನನ್ನ ಮಗಳು ಹುಟ್ಟೋದ್ಕಿಂತ ಮುಂಚೆ ನನ್ ಹೆಣ್ಮಗುನೇ ಬೇಕು ಅಂತ ಹೇಳ್ಬಿಟ್ಟು ನಮ್ಮನೆ ಪಕ್ಕ ಇರುವಂಥ ರಾಯರ ಮಠಕ್ಕೆ ಹೋಗಿ ನಾನು ನಮಸ್ಕಾರ ಮಾಡ್ಕೊಂಡ್ ಬಂದಿದ್ದೆ. ಆಮೇಲೆ ನನಗೆ ನನ್ನ ಮಗಳು ಹುಟ್ಟಿದ್ದು. ಆ್ಯಂಡ್ ನನ್ನ ಲೈಫಲ್ಲಿ ತುಂಬಾ ಮಿರಾಕಲ್ಸ್ ರಾಯರಿಂದ ಆಗಿದೆ. ಅದರಲ್ಲಿ ಒಂದು ಮೇನ್ ಮಿರಾಕಲ್ ಏನ್ಬಿಟ್ಟು ನಾನು ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ ನಾನು ಮುಂಚೆ ನನ್ನ ನ್ಯೂ ಇಯರ್ ರೆಸಲ್ಯೂಷನ್ಸ್ ಏನು ಅಂತ ಹೇಳ್ಬೇಕು ಅಂತ ಅಂದ್ರೆ, ಸೊ ಫಸ್ಟ್ ಒನ್ ಬಂದ್ಬಿಟ್ಟು ನಾನು ಈ ಇಯರ್ ಅಲ್ಲಿ ಕಷ್ಟಪಟ್ಟಾದ್ರೂ ಅದೇನಾದ್ರು ಸಾಧನೆ ಮಾಡೋದು ತರ್ಟಿ ಕೆ ಫಾಲೋವರ್ಸ್ ಅಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ನನಗೆ ಟ್ವೆಲ್ ಕೆ ಇದ್ದಾರೆ. ಸೊ ತರ್ಟಿ ಕೆ ರೀಚ್ ಮಾಡಿಸ್ಲೇಬೇಕು ಈ ಸಲ ಅಂತ ಅನ್ಕೊಂಡಿದ್ದೀನಿ. ಎಫರ್ಟ್ ಹಾಕಿ ನನ್ನ ಒಂದು ಶ್ರಮನ ಹಾಕಿ ಚೆನ್ನಾಗಿ ಯೋಚನೆ ಎಲ್ಲ ಮಾಡಿ ತರ್ಟಿ ಕೆನ ಇನ್ಸ್ಟಾಗ್ರಾಮ್ ರೀಚ್ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಬಂದು ನನಗೆ ಸೋಲೋ ಟ್ರಿಪ್ ಹೋಗ್ಬೇಕು, ಸೋಲೋ ಟ್ರೆಕ್ಕಿಂಗ್ ಹೋಗ್ಬೇಕು ಅನ್ನೋದು ತುಂಬಾ ಇಷ್ಟ. If possible ನಮ್ಮಮ್ಮ ಪರ್ಮಿಷನ್ ಕೊಟ್ರೆ, ಆಲ್ರೆಡಿ ಒಂದ್ಸಲ ಕೊಟ್ಟಿತ್ತು ಹೋಗಕ್ಕೆ, ಬಟ್ ನನ್ಗೆ ಹೋಗೋಕ್ಕಾಗಿಲ್ಲ ಹೆಲ್ತ್ ಇಶ್ಯೂಸ್ ಇಂದ. ಸೊ ಅದೊಂದು ಕಂಪ್ಲೀಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಟ್ರಕ್ಕಿಂಗ್ ಆರ್ ಸೋಲೋ ಟ್ರಿಪ್ ಎರಡರ ಒಂದು ಕಂಪ್ಲೀಟ್ ಮಾಡಲೇಬೇಕು ಅಂತ ಅನ್ಕೊಂಡಿದ್ದೀನಿ. ಅಂಡ್ ಇನ್ನೊಂದೇನಂತ ಅಂದ್ರೆ, ನನ್ನ ಮೇನ್ ಇಂಪಾರ್ಟೆಂಟ್ ಬಂದ್ಬಿಟ್ಟು ಇನ್ಸ್ಟಾಗ್ರಾಮ್ ಅಲ್ಲಿ ಎವ್ರಿ ಡೇ, ಅದ್ ಯಾವ ಡೇನಾರು ಆಗಿರ್ಲಿ, ಇವಾಗ ನಾನು ಹುಷಾರಿರ್ಲಿ ಹುಷಾರಿರ್ಲೇ ಇರ್ಲಿ ಅಥವಾ ಏನೆಲ್ಲರೂ ಆಚೆ ಹೋಗಿರ್ಲಿ, ಇನ್ಸ್ಟಾಗ್ರಾಮ್ ರೆಗ್ಯುಲರ್ ಆಗಿ ನಂದೇ ಅಂತ ಪ್ರಾಡಕ್ಟ್ ಫೈವ್ ವಿಡಿಯೋಸ್ ಹಾಕ್ಬೇಕು, ಏನೇ ಪ್ರಾಬ್ಲಮ್ ಇದ್ರು ಕೂಡ ನನಗೆ. ಅಂಡ್ ಯೂಟ್ಯೂಬ್ ಅಲ್ಲಿ ಕೂಡ ಡೈಲಿ ಅಪ್ಡೇಟ್ ಬರಬೇಕು ಅಂತ ಅನ್ಕೊಂಡಿದೀನಿ. ಅದು ಬ್ಲಾಗ್ಸ್ ಆಗಿರ್ಬೋದು ಅಥವಾ ಶಾರ್ಟ್ಸ್ ಆಗಿರ್ಬೋದು. ಸಮ್ಟೈಮ್ಸ್ ಶಾರ್ಟ್ಸ್ ಕೂಡ ಅಪ್ಲೋಡ್ ಮಾಡಿದ್ರೆ ಲೇಸಿಯಾಗಿ ಇದ್ಬಿಡ್ತೀನಿ ನಾನು. ಸೊ ಆ ಥರ ಮಾಡಬಾರ್ದು. ಇನ್ಸ್ಟಾಗ್ರಾಮ್ ಯೂಟ್ಯೂಬ್ನ ನಾನು ತುಂಬಾ ಪರ್ಸನಲ್ ಆಗಿ ತುಂಬಾ ಚೆನ್ನಾಗಿ ಸ್ವಲ್ಪ ಬುದ್ಧಿ ಉಪಯೋಗಿಸಿ ಬಿಲ್ಡ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದೀನಿ. ಅಂಡ್ ಸ್ವಲ್ಪ ಅಮೌಂಟ್ನ ಸೇವಿಂಗ್ ಮಾಡ್ಕೋಬೇಕು. ಇನ್ನು ನಾನು ಇದು ನನ್ನ ನ್ಯೂ ಇಯರ್ ರೆಸೊಲ್ಯೂಷನ್ಸ್ ಆಗಿರುತ್ತೆ. ಅಂಡ್ ಎಲ್ಲ ಕೂಡ ಒಳ್ಳೇದೇನೆ. ಅಂಡ್ ಇದನ್ನು ಮಾಡಲೇಬೇಕು ಅನ್ನೋ ತೀರ್ಮಾನ ಮಾಡ್ಕೊಂಡಿದ್ದೀನಿ. ಇನ್ನು ಮುಂದೆ ಯೂಟ್ಯೂಬ್ ಅಪ್ಡೇಟ್ ಡೈಲಿ ಇರುತ್ತೆ ಗೈಸ್. ನಾನು ಅದು ಶಾರ್ಟ್ಸ್ ಆಗಿತ್ತ ಬ್ಲಾಗ್ ಆಗಲಿ ಎವ್ರಿ ಡೇ ಮಾಡೇ ಮಾಡ್ತೀನಿ ನಾನು. ಈವನ್ ಭೂಮಿಕಾ ಅವರು, ಭೂಮಿಕಾ ಪ್ರಮೋದ್ ಅವ್ರು ಬಂದ್ಬಿಟ್ಟು ನಿಮಗೆ three sixty five days challenge ಅಂತ ತಗೊಂಡು ಮೇ ಬಿ ಕಂಪ್ಲೀಟ್ ಆಯಿತು ಅಂತ ಅನ್ಕೋತೀನಿ. ಅವ್ರು ಪಾಪ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಮಾಡಿದ್ರು. ಸೊ ಅದೇ ಥರ ಅವ್ರನ್ನೇ ಇನ್ಸ್ಪಿರೇಷನ್ ತೊಗೊಂಡಿದ್ದೀನಿ ಅಂತ ಅನ್ಕೊಳ್ಳಿ. ಅದೇ ಥರ ನಾನು ಇವಾಗ ಎವ್ರಿ ಡೇ ಈ ನಾನು ನೆಕ್ಸ್ಟ್ ಇಯರ್ ಜನವರಿ ಬರೋರ್ಗು, ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಜನವರಿ ಬರೋರ್ಗು ಕೂಡ ಡೈಲಿ ನಾನು ವಿಡಿಯೋಸ್ನ ಅಪ್ಲೋಡ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಗೈಸ್. ಸೊ ಇದು ನನ್ನ ನ್ಯೂ ಇಯರ್ ರೆಸಲ್ಯೂಷನ್ ಆಗುತ್ತೆ. ಇದ್ರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯ್ತು ಕಮೆಂಟ್ ಮಾಡಿ. ಆ್ಯಂಡ್ ಯಾರೆಲ್ಲ ನ್ಯೂ ಇಯರ್ ರೆಸಲ್ಯೂಷನ್ ಏನೇನು ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಸೊ ಅದನ್ನ ನಾನು ಸ್ವಲ್ಪ ಕಮೆಂಟಲ್ಲಿ ತಿಳಿಸಿ ನೋಡೋಣ, ಯಾವ್ದು ಚೆನ್ನಾಗಿದೆ, ಯಾರು ಏನಂತ ಅನ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು. ಓಕೆ ಗೈಸ್, ತುಂಬ ಜನಕ್ಕೆ ಇತ್ತೀಚೆಗೆ ತುಂಬಾ ವಿಡಿಯೋಸಲ್ಲಿ ನೋಡಿರ್ತೀರಾ, ರಾಯರಿಗೆ ಮುಡುಪು ಕಟ್ಟಿರೋದು ಒಂದು ವ್ರತ ಅಂತ ಹೇಳ್ಬಿಟ್ಟು ತುಂಬಾ ಜನ ನೋಡಿರ್ತೀರಾ. ಅಂಡ್ ತುಂಬಾ ಜನ ಮಾಡ್ತಾನೂ ಇರ್ಬೋದು, ಅದು ನನಗೆ ಗೊತ್ತಿಲ್ಲ. ಬಟ್ ನಾನು ಮಾಡಿದ್ದೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಮಾಡಿದ್ದೀನಿ ಅಂದ್ರೆ ಇವತ್ತಿಗೆ, ಅಂದ್ರೆ ಗುರುವಾರ, ನಾಳೆಗೆ ನೈನ್ ವೀಕ್ಸ್ ಆಗುತ್ತೆ ನಾನು ಕಟ್ಟಿಟ್ಟಿರುವಂತಹ ಮುಡುಪು. ಸೊ ಇದೇ ಫಸ್ಟ್ ಟೈಮ್, ಇದು ನಾನು ಬಿಟ್ರೆ ಯಾರು ನೋಡೇ ಇರ್ಲಿಲ್ಲ. ಸೊ ಇದೇ ಫಸ್ಟ್ ಟೈಮ್ ನನ್ನ ನನ್ನ ವ್ಯೂವರ್ಸ್ಗೆ ತೋರಿಸ್ತಾ ಇರೋದು. ಇದು ಗಾಜಿನ ಬೌಲ್, ನನಗೆ ಮುಡುಪು ಇಟ್ಟಕ್ಕೆ ತಂದಿದ್ದಂಥ ಗಾಜಿನ ಬೌಲ್ ಇದು. ನಾನು ಮುಡುಪನ್ನ ಕಟ್ಟಿಟ್ಟಿದ್ದು. ಸೊ ನಿಮಗೆ ನೋಡ್ಬೋದು, ಗಂಧ, ಅರ್ಶಿನ, ಕುಂಕುಮ ಎಲ್ಲ ಇಟ್ಟಿದ್ದೀನಿ ನಾನು. ಇದರಲ್ಲಿ ನಾನು ಟ್ವೆಂಟಿ ಒನ್ ರುಪೀಸ್ ಕಾಯಿನ್ ಹಾಕಿ, ಬಿಳಿ ಬಟ್ಟೆನ ಅರ್ಶಿನ ಬಟ್ಟೆ ಮಾಡ್ಬಿಟ್ಟು ಟ್ವೆಂಟಿ ಒನ್ ರುಪೀಸ್ ಕಾಯಿನ್ ಹಾಕಿ ಅದಕ್ಕೆ ಗಂಧ, ಅರ್ಶಿನ, ಕುಂಕುಮ ಮತ್ತು ಮಂತ್ರದಿಂದ ನಾನು ಮಂತ್ರಾಕ್ಷರ ತಗೊಂಬಂದಿದ್ದೆ. ಅದು ತುಳಸಿ ಮತ್ತು ಮಲ್ಲಿಗೆ ಹೂವು, ಕಣುಗ್ಲು ಹೂವು ಅಂತ ಹೇಳ್ತಾರೆ ಕೆಲವು, ಪಿಂಕ್ ಕಲರ್ ಒಂದು ಹೂವು ಬರುತ್ತೆ, ಅದನ್ನು ಇಷ್ಟನ್ನು ಹಾಕಿ ಮೂರು ಗಂಟೆ ಕಟ್ಟಿಟ್ಬಿಟ್ಟು ಒಂದೇ ಒಂದು ಬೇಡಿಕೆನ ಬೇಡ್ಕೊಂಡು ನಾನು ಇಟ್ಟಿದ್ದೀನಿ. ಇದೇನಪ್ಪ ಅಂತಂದ್ರೆ ಅಫ್ಕೋರ್ಸ್ ನನ್ನ ಬಿಸ್ನೆಸ್ ಚೆನ್ನಾಗಾಗಬೇಕು ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಇವತ್ತಿನ ಪೂಜೆ ಮಾಡಿಲ್ಲ, ಇವಾಗ ಮಾಡಬೇಕು. ಗೈಸ್ ಏನಂತ ಇದನ್ನ ಮಾಡೋದು ಹೆಂಗೆ ಅಂತ ಅಂದ್ರೆ ಕಟ್ ಇಟ್ಬಿಡ್ಬೋದು, ಬಟ್ ಅದನ್ನ ಮಾಡೋದಕ್ಕೆ ನಿಜವಾಗೂ ಸುಲಭ ಅಲ್ಲ. ಸೊ ಅದ್ ಮಾಡೋ ರೀತಿ ಹೇಳಿದ್ನಲ್ವ, ಇವಾಗ ಒಂದು ಬಿಳಿ ಬಟ್ಟೆಗೆ ಅರ್ಶಿನ ಬಟ್ಟೆ ಮಾಡಿ ಅದಕ್ಕೆ ಇಷ್ಟನ್ನು ಕಾಯಿನು, ತುಳಸಿ, ಅರ್ಶಿನ, ಕುಂಕುಮ, ಮಂತ್ರಾಕ್ಷತೆ. ನಿಮಗೆ ಮಂತ್ರಾಲಯದ ಮಂತ್ರಾಕ್ಷತೆ ಸಿಕ್ಕಿಲ್ಲ ಅಂತೇಳಿ ನಿಮ್ಮ ಅಕ್ಕಪಕ್ಕ ಮಠದಲ್ಲಿ ಎಲ್ಲರೂ ನೀವು ತಗೊಂಡ್ಬರ್ಬೋದು. ಸೊ ಎಲ್ಲರೂ ನೀವು ಹೋಗಿ ಮಂತ್ರಾಕ್ಷತೆನ ಹಾಕಿ ಆ, ಗುರುವಾರ ಗುರುವಾರ ಕಟ್ಟುನಿಟ್ಟಿಂದ ಪೂಜೆ ಮಾಡ್ಬೇಕು ಗೈಸ್. ನಾನು ಇಲ್ಲಿಗೆ ಲೆವೆನ್ ವೀಕ್ಸ್ ಆಯ್ತು, ನಾಳೆಗೆ ಅಂದ್ರೆ ನೈನ್ ವೀಕ್ಸ್, ಒಂಬತ್ತು ವಾರ ನಾವು ಪೂಜೆ ಮಾಡ್ಬೇಕು. ಬಟ್ ನಮ್ದೇ ಆದಂತಹ ಪರ್ಸನಲ್ ಮಂತ್ಲಿ ಪ್ರಾಬ್ಲಮ್ಸ್ ಇರೋದ್ರಿಂದ ಹನ್ನೊಂದು ವಾರ ಆಯ್ತು. ಈ ಹನ್ನೊಂದು ವಾರದಲ್ಲಿ ನಾನು ಒಂದು ಒಂದು ಸಲನೂ ಕೂಡ ನಾನು ನಾನ್ ವೆಜ್ ತಿಂದಿಲ್ಲ. ನಂಗೆ ತಿನ್ಬೇಕು ಅಂತ ಅನಿಸ್ತಿಲ್ಲ. ಫಸ್ಟ್ ವೀಕ್ ಮಾತ್ರ ನಮ್ಮಲ್ಲಿ ಡೈಲಿ ನಾನ್ ವೆಜ್ ಇರೋದ್ರಿಂದ ತಿನ್ನೋಣ ಅಂತ ಅನಿಸ್ತಿತ್ತು. ಆಮೇಲೆ ಅದು ಮನ್ಸೇ ಬರೋದಿಲ್ಲ ಗೈಸ್, ಅದು ಹೆಂಗೆ ರಾಯರ್ ತೋರಿಸ್ಬಿಡ್ತಾರೆ ಅದನ್ನ ಬೇಡ ಅಂತ ಹೇಳ್ಬಿಟ್ಟು. ನೀವೇನು ಅಂದ್ರೆ ತಿಂಗ ವಾರ ಪೂರ್ತಿ ತಿಂತೀನಿ, ಒಂದ್ ದಿವಸ ಮಾತ್ರ ಗುರುವಾರ ಮಾತ್ರ ತಿನ್ನೋದಿಲ್ಲ. ನೀವೇನಕ್ಕೆ ಕ್ಷಣಿಕ ಸುಖಕ್ಕೋಸ್ಕರ ಜೀವನ ಸುಖ ಬಿಡ್ತೀರಾ? ಅದು ಎಷ್ಟು ಐದು ನಿಮಿಷ ತಿಂದ್ರೆ ಮುಗ್ದೋಯ್ತು. ಬಟ್ ನಮ್ಮ ಜೀವನದಲ್ಲಿ ಬರೋ ಸಮಸ್ಯೆಗಳು ಐದು ನಿಮಿಷ ಅಲ್ಲ, ಅದು ಐವತ್ತು ವರ್ಷ ಅದು ಸಮಸ್ಯೆ ಕ್ಲಿಯರ್ ಆಗಿಲ್ಲ ಅಂತಂದ್ರೆ ಟೆನ್ಷನ್ ಹಂಗೇ ಇದ್ದೇ ಬಿಡುತ್ತೆ. ಸೊ ನೋ ನಾನ್ ವೆಜ್, ದಯವಿಟ್ಟು ನಾನ್ ವೆಜ್ ತಿನ್ಬೇಡಿ ಇದನ್ನ ವ್ರತ ಮಾಡುವಂಥವ್ರು. ಆ್ಯಂಡ್ ಅದು ನಿಮ್ಮ ನಿಮ್ಮ ಇಷ್ಟ ಗೈಸ್. ಬಟ್ ನನಗೆ ಹೇಳಿದ್ದು ನಾನ್ ವೆಜ್ ತಿನ್ಬಾರ್ದು ಅಮ್ಮ ಅಂತ ಹೇಳಿ ನಾನು ತಿಂದೆ ವ್ರತ ಮಾಡಿದ್ದೀನಿ ಗೈಸ್. ನನಗೆ ಎರಡೇ ವಾರದಲ್ಲೇ ನನಗಿದೆ ಪ್ರತಿಫಲ ಸಿಕ್ಕಿದೆ. ಆ್ಯಂಡ್ ಇದು ಒಂಬತ್ತು ವಾರ ಆಯಿತು. ನಾನು ಸುಮ್ಮನೆ ಎಲ್ಲ ಹೇಳ್ಕೆ ಹೇಳ್ಕೊಡು ಹೇಳ್ಕೊಡು ಏನಕ್ಕೆ ಮಾಡೋದು ಬೇಡ, ಅದು ಕಂಪ್ಲೀಟ್ ಆದಮೇಲೆ ಹೇಳೋಣ ಅಂತ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ. ಒಂದು ಟೆನ್ ಕೆ ಫಾಲೋವರ್ಸ್ ಆದಾಗೂ ನಾನು ಇದನ್ನು ಹೇಳಿದೆ, ಇನ್ನೊಂದು ಎರಡು ವಾರ ಇದೆ, ಅದಾದಮೇಲೆ ನಾನು ನಿಮಗೆ ಹೇಳ್ತೀನಿ ನಾನು ಇಷ್ಟು ಸಕ್ಸಸ್ ಆಗಿ ಮತ್ತೆ ವೇಕಪ್ ಆಗೋದಕ್ಕೆ, ಮತ್ತೆ ಗ್ರೋ ಅಪ್ ಆಗೋದಕ್ಕೆ ಏನು ರೀಸನ್ ಅಂತ ಹೇಳಿ ನಾನು ಹೇಳ್ತೀನಿ ಅಂತ ಹೇಳಿದೆ. ಅದೇ ಇದು.
ಅಂಡ್ ನಾನು ಗುರುವಾರ ಹಿಂಗ್ ಪೂಜೆ ಮಾಡ್ತಿದ್ದೇನೆ. ಫಸ್ಟ್ ಬೆಳಗ್ಗೆ ಬೇಗ ಎದ್ಬಿಟ್ಟು ನಮ್ಮ ಮನೆ ಪಕ್ಕ ಒಂದು ರಾಯರ ಮಠ ಇದೆ ಗೈಸ್, ಕಾಮಧೇನು ಕ್ಷೇತ್ರ ಅಂತ ಹೇಳ್ಬಿಟ್ಟು ತುಂಬಾ ಜನ ಗೊತ್ತಿರ್ಬೋದು. ಅದು ಬೆಂಗಳೂರಲ್ಲಿ ಇರೋರಿಗೆ ಎಲ್ಲೆಲ್ಲಿಂದನೂ ಅಲ್ಲಿ ಅಲ್ಲಿಗೆ ಬರ್ತಾರೆ. ಬೇಕಾದ್ರೆ ಸೈಡಲ್ಲಿ ಫೋಟೋ ಹಾಕಿರ್ತೀನಿ ನೋಡ್ಕೊಳ್ಳಿ. ಆರು ಗಂಟೆಗೆ ಅಲ್ಲಿಗೆ ಹೋಗ್ತಿದ್ದೆ ಗೈಸ್, because ಲೇಟಾಗಿ ತುಂಬಾ ರಶ್ ಇದೆ. ಹೋಗಿ ನಾನು ಒಂಬತ್ತು ಉಪ್ಪು ದೀಪ ತಗೊಂಡು ದೇವಿಗೆ ನಮಸ್ಕಾರ ಮಾಡಿ ಬಂದು ಹಚ್ಚಿ ಅವತ್ತು ಒಪ್ಪತ್ತು ಉಪವಾಸ ಮಾಡ್ತಿದ್ದೆ ನಾನು. ಗುರುವಾರ ಪೂಜೆ ಮುಗಿಯೋತ್ತಿಗೆ ಮಧ್ಯಾಹ್ನ ಆಗ್ತಿದೆ. ಎಲ್ಲರೂ ಊಟನೇ ಊಟ ಎಲ್ಲ ನೀರು ಕೂಡ ನಾನು ಕುಡಿತಿರ್ಲಿಲ್ಲ. ಇವನ್ ಬ್ರಷ್ ಮಾಡಿದಾಗ ಕೂಡ ನಾನು ನೀರನ್ನ ಕುಡಿತಿರ್ಲಿಲ್ಲ, ಹಾಗೆ ಇದು ಬರ್ತಿದ್ದೆ. ಸೊ ಅಷ್ಟು ಕಟ್ಟಿಟ್ಟಿಂದ ಇರ್ತಿದೆ. ಆಮೇಲೆ ಅಂಗಡಿಗೆ ಬಂದು ಪೂಜೆ ಮಾಡಿ ನೂರ ಎಂಟು ಸಲ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಜಪ ಮಾಡಿ ನೂರ ಎಂಟು ಸಲ ಅದನ್ನ ಬರೀತಾ ಇದ್ದೆ. ಲೇಖನ ಇದೆ ನನ್ನ ಹತ್ರ, ಅದನ್ನು ಕೂಡ ನಾನು ಬರೀತಾ ಇದ್ದೆ. ಇದು ನಾನು ಗುರುವಾರ ಮಾಡ್ತಂತಹ ಪೂಜೆ. ಅಂಡ್ ಜೊತೆಗೆ ಏನಪ್ಪಾ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್, ತುಂಬಾ ಜನ ಗೊತ್ತಾ, ತಾಂಬೂಲ ಇಡಬೇಕು ಗೈಸ್. ಅದು ಅಂದ್ರೆ ರಾಯರ್ ಫೋಟೋ ಯಾರ ಹತ್ರ ಇರುತ್ತೆ ಅವ್ರ ಹತ್ರ ತಾಂಬೂಲ ಇಡಿ. ನಾನು ರಾಯರ್ ಫೋಟೋ ಇಲ್ಲಿ ಇಟ್ಟಿದ್ದೀನಿ, ಅಲ್ಲಿ ನಂಗೆ ಇಟ್ಟಕ್ಕೆ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ರಾಯರ್ ಫೋಟೋ ಹತ್ರ ಮುಟ್ಟಿಸ್ಬಿಟ್ಟು ನಾನು ಕ್ಯಾಶ್ ಬಾಕ್ಸ್ ಅಲ್ಲಿ ಇದನ್ನ ಇಟ್ಟಿರೋದು ಮುಡುಪನ್ನ ನಾನು ಇಲ್ಲಿಗೆ ಇಟ್ಬಿಡ್ತೀನಿ. ಆ, ಅದೊಂದು ಅಂದ್ರೆ ತಾಂಬೂಲ ಅಂದ್ರೆ ಎರಡೆಲೆ, ಒಂದು ಅಡಿಕೆ ಮತ್ತೆ ಎರಡು ಬಾಳೆಹಣ್ಣು ಇಟ್ಬಿಟ್ಟು ಪೂಜೆ ಮಾಡೋ ಅಂಥದ್ದು. ಅಂಡ್ ಇಲ್ಲೂ ಕೂಡ ನಾನು ತುಪ್ಪದ ದೀಪನ ಹಚ್ತಾ ಇದ್ದೆ ನಮ್ಮ ಅಂಗಡಿಯಲ್ಲೂ ಕೂಡ. ಅಂದ್ರೆ ಅಂಗಡಿಯಲ್ಲಿ ಮಾಮೂಲಿ ತುಪ್ಪದ ಬತ್ತಿ ಬರುತ್ತಲ್ಲ, ನಿಮ್ಗೆ ಗಂಗೆ ಅಂಗಡಿಯೆಲ್ಲ ಹೋಗಿ ಕೇಳಿದ್ರೆ ಟೆನ್ ರುಪೀಸಿಗೆ ಒಂದು ಪ್ಯಾಕೆಟೇ ಕೊಡ್ತಾರೆ, ತುಂಬಾ ಜಾಸ್ತಿ ಆಗುತ್ತೆ ನಿಮಗೆ. ನಾನು ಎರಡು ತುಪ್ಪದ ತುಪ್ಪದ ಬತ್ತಿ ಮಾಡ್ಬಿಟ್ಟು ಅದು ತುಪ್ಪದಲ್ಲಿ ಅದನ್ನ ಅದ್ದಿಡ್ತಿದ್ದೆ. ನಾನು ಇವತ್ತು ನೈಟ್ ಅಂಗಡಿಯಿಂದ ಹೋಗುವಾಗ ಅದ್ದಿಟ್ಬಿಟ್ಟು ಹೋಗ್ತಿದ್ದೆ, ನಾಳೆ ಬಂದ್ಬಿಟ್ಟು ಪೂಜೆ ಮಾಡಕ್ಕೆ ಸರಿ ಹೋಗ್ತಿತ್ತು ನನಗೆ. ಸೊ ನೀವು ಮನೇಲಿ ಮಾಡ್ತೀರಲ್ಲ, ನೈಟ್ ಮಲ್ಕೊಳ್ಳೋ ಮುಂಚೆ ಅದ್ದಿಟ್ಟಿದ್ರೆ ಬೆಳಗ್ಗೆ ಎದ್ದು ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ ಗೈಸ್. ಅದನ್ನ ಮಾಡಬೇಕು, ಒಂಬತ್ತು ವಾರ ಮಾಡಬೇಕು. ತುಂಬಾ ಶ್ರದ್ಧೆಯಿಂದ ಭಕ್ತಿಯಿಂದ ಏನೋ ಕಟ್ಟಿಟ್ಟಿದ್ದೀನಿ ಮಾಡೋಣ ಅಂತ ಅಲ್ಲ, ನಿಮ್ಮ ಮನಸ್ಸಿಂದ ಮಾಡಿ ಖಂಡಿತವಾಗೂ ನಿಮ್ಗೊಂದು positive vibe and positive result ಬಂದೇ ಬರುತ್ತೆ. ಅದಕ್ಕೆ ನಾನೇ ಕಾರಣ ನೋಡಿ, ನಾನೇ ಇಲ್ಲಿದ್ದೀನಿ. ಯಾವ ಮಟ್ಟಿಗೆ ಅಂದ್ರೆ ಏನಪ್ಪಾ ಇದು, ಏನ್ ಮಾಡೋದಪ್ಪ ಹಿಂಗ ಆಗೋಯ್ತಲ್ಲ, ನಾನು ಇನ್ಸ್ಟಾಗ್ರಾಮ್ ನಂಬ್ಕೊಂಡೆ ನಾನು ಜೀವನ ಮಾಡ್ತೀನಿ, ನಾನು ಶಾಪ್ ಓಪನ್ ಮಾಡಿದ್ ಕೂಡ ಇನ್ಸ್ಟಾಗ್ರಾಮ್ ನಂಬ್ಕೊಂಡಿದ್ದೀನಿ, ಈ ತರ ಆಗೋಯ್ತಲ್ಲ ಅಂತ ನಾನು ಎಷ್ಟು ದೇವರಿಗೆಲ್ಲ ಬೇಡಿದೀನಿ, ಎಷ್ಟೆಷ್ಟು ಇಷ್ಟು ಎಫರ್ಟ್ಗೆ ನಂಗೆ ಇಷ್ಟು ಪ್ರತಿಫಲ ಸಿಗ್ತಾ ಇತ್ತು ಗೈಸ್ ನಿಜವಾಗ್ಲೂ. ಅಂಡ್ ನನಗೆ ಇಲ್ಲಿ ಹಾಕಿದ ನನಗೆ ಇಷ್ಟು ಪ್ರತಿಫಲ ನಂಗೆ ಸಿಕ್ಕಿದ್ದು, ಸಾರಿ ಇಷ್ಟು ಎಫರ್ಟ್ ನಂಗೆ ಸಿಕ್ಕಿದ್ದು ಇಷ್ಟು ಪ್ರತಿಫಲ ಆಗಿದೆ. ಅದು ರಾಯರ ಕಾಲಿಗೆ ಬೀಳ್ಬೇಕು ಬೀಳ್ಬೋದು, ಅದ್ ಬಿಟ್ರೆ ನನ್ಗೆ ಇನ್ನೇನು ಮಾಡೋಕ್ಕಾಗಲ್ಲ. ನಂಗೆ ಅಷ್ಟು ರಾಯರು ನನಗೆ ಒಳ್ಳೇದು ಮಾಡಿದ್ದಾರೆ ಗೈಸ್. ನೀವು ಯಾರಾದ್ರೂ ಮಾಡಬೇಕು ಇದನ್ನ ಅಂತ ಅನ್ಕೊಂಡಿದ್ರೆ ದಯವಿಟ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿ. ನಿಮ್ದು ಅದೇನೇ ಸಮಸ್ಯೆ ಇದ್ರೂ ಕೂಡ ಎಲ್ಲಾ ಸಮಸ್ಯೆಗಳು, ನಿಮ್ಗೆ ಆರೋಗ್ಯ ಸಮಸ್ಯೆ, ಮದುವೆ ಸಮಸ್ಯೆ ಏನೇ ಇದ್ರೂ ಕೂಡ ನಿಮ್ಗೆ ಖಂಡಿತವಾಗೂ ಈ ರಾಯರ ಹತ್ರ ನಿಮ್ಗೆ ಸರಿ ಹೋಗುತ್ತೆ. ರಾಯರ ಮಹಿಮೆ ಅಪಾರವಾಗಿದೆ. ಅಂಡ್ ಇದು ನೆಕ್ಸ್ಟ್ ಆಮೇಲೆ ಏನ್ ಮಾಡ್ಬೇಕು ಅಂದ್ರೆ ನೀವೇ ಯಾರು ಬಯಸಿದ್ರೆ ಹೇಳ ಹೇಳಿ ಏನ್ ಮಾಡ್ಬೇಕು ಅಂದ್ರೆ ಒಂಬತ್ತು ವಾರ ಕಂಪ್ಲೀಟ್ ಆದ್ಮೇಲೆ, ಇವನ್ ನನ್ಗೆ ನಾಳೆ ಗುರುವಾರ ಒಂಬತ್ತು ವಾರ ಕಂಪ್ಲೀಟ್ ಆಗುತ್ತೆ. ಆಮೇಲೆ ನಾನು ಮಂತ್ರಾಲಯಕ್ಕೆ ಹೋಗ್ಬೇಕು ಗುರುವಾರ ನೈಟ್ ಅಂತ ಹೇಳ್ಬಿಟ್ಟು ಬಸ್ ಎಲ್ಲ ಬುಕ್ ಮಾಡ್ಕೊಂಡಿದ್ದೀನಿ. ನಾಳೆ ನೈಟ್ ಹೋಗ್ತಾ ಇದೀನಿ ಮಂತ್ರಾಲಯಕ್ಕೆ. ನಾನು, ನನ್ನ ಫ್ರೆಂಡು, ನನ್ನ ತಮ್ಮ ಹೋಗ್ತಾ ಇದೀವಿ. ಆ ತಿರುಪತಿಗೆ ಒಂದ್ ವರ್ಷ ಟೈಮ್ ಇರುತ್ತೆ, ಬಟ್ ನಾನು ಗುರುವಾರನೇ ಹೋಗ್ಬೇಡ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಒಂದ್ ವರ್ಷದಲ್ಲಿ ತಿರುಪತಿಗೆ ಅಥವಾ ಮಂತ್ರಾಲಯಕ್ಕೆ ಅಥವಾ ನಿಮ್ಮ ಮನೆ ದೇವರಿಗೆ ಅಥವಾ ನಿಮ್ಮ ಮನೆ ಹತ್ರ ಮಠಕ್ಕೆ ಎಲ್ಲಾರು ಒಂದ್ ಹತ್ರ ಹೋಗ್ಬಿಟ್ಟು ಅದನ್ನ ಉಂಡಿಗೆ ಹಾಕ್ಬೇಕು. ಹಾಗೇನೆ ಆದಷ್ಟು ದಾನ ಧರ್ಮ ಮಾಡಿ, ಆ, ಒಳ್ಳೇದಾಗುತ್ತೆ. ಸೊ ಇಷ್ಟನ್ನ ಮಾಡಿದ್ರೆ ಖಂಡಿತವಾಗೂ ಸಕ್ಸಸ್ ಅನ್ನೋದು ಇದ್ದೇ ಇರುತ್ತೆ. ಇವಾಗ ತುಂಬಾ ಜನ ಕೇಳ್ಬೋದು, ಪೂಜೆ ಮಾಡ್ಕೊಂಡು ಇದ್ಬಿಟ್ರೆ ಸಾಕಾ, ಕೆಲಸ ಮಾಡೋದ್ ಬೇಡವಾ ಅಂತ. ನೀವು ಕಾಯಕವೇ ಕೈಲಾಸ. ಹೌದು, ಪೂಜೆ ಜೊತೆಗೆ ನೀವು ಕೆಲಸನೂ ಮಾಡಬೇಕು, ನಿಮ್ಮ ಎಫರ್ಟು ಕೂಡ ನೀವು ಹಾಕ್ಬೇಕು. ಬರೀ ಪೂಜೆ ಮಾಡ್ಕೊಂಡಿದ್ರೇನೆ ಎಲ್ಲ ಆಗೋದಿಲ್ಲ. ಸೊ ಎರಡನ್ನೂ ಕೂಡ ಮಾಡಿದ್ರೆ ಖಂಡಿತವಾಗೂ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಗೈಸ್. ಅಂಡ್ ಇವಾಗ ನಾನು ಪೂಜೆ ಮಾಡಬೇಕು, ಇನ್ನೂ ಮಾಡಿಲ್ಲ ಇವತ್ತು. ಈವ್ನಿಂಗ್ ಮಾಡೋಣ ಹೊಸ ವರ್ಷ ಪೂಜೆ ಅಂತ ಅನ್ಕೊಂಡು ಸುಮ್ಮನಾಗಿ ಹೋಗ್ಬಿಟ್ಟೆ. ಬೆಳಗಿಂದ ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ, ಫುಲ್ಲು ಹುಷಾರಿರ್ಲಿಲ್ಲ. ಸೊ ಇವಾಗ ಬಂದಿದ್ದೀನಿ, ಅಂಗಡಿ ಎಲ್ಲ ಕ್ಲೀನ್ ಮಾಡಾಯ್ತು. ಇವಾಗ ಪೂಜೆ ಮಾಡಬೇಕು. ಪೂಜೆ ಮಾಡ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ನಾನು ಹೆಂಗೆ ಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಅದು ಯಾಕೋ ಹೆಂಗೆ ಅಂತ ಅಂದ್ರೆ ಇವಾಗ ಇಷ್ಟು ದಿವಸ ಗುರುವಾರ ಬಂತು ಅಂದ್ರೆ ಒಂದು ಖುಷಿ, ಹೋಗ್ಬಿಟ್ಟು ಮುಡುಪು ಪೂಜೆ ಮಾಡ್ಬೇಕು ಅನ್ನೋ ಅದು ಒಂಥರ ಖುಷಿ ಗೈಸ್. ಬಟ್ ಇವಾಗ ಅಯ್ಯೋ ನಾಳೆ ತಗೊಂಡೋಗಿ ಹಾಕ್ಬೇಕಲ್ಲ, ಅದೊಂಥರ ನಿಜವಾಗೂ ಮನ್ಸಿಗೆ ಭಾರ ಅಂತ ಅನಿಸ್ತಿದೆ, ಮನ್ಸಿಗೆ ಬೇಜಾರಾಗ್ತಿದೆ. ಆ ರಾಯರಿಂದ ನನಗಾಗಿರುವಂತಹ ಒಳ್ಳೆಯದು ಮತ್ತು ಅನುಭವಗಳನ್ನ ನಾನು ಹೇಳ್ಕೊತಿರೋದು ಇಷ್ಟೇ, ಬಟ್ ಫೀಲ್ ಮಾಡ್ತಿರೋದು ಇಷ್ಟು ಗೈಸ್. ಅಷ್ಟೆಲ್ಲ ನಂಗೆ ಒಳ್ಳೇದಾಗಿದೆ. ಆ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳ್ತಾ, ಸೊ ನಿಮ್ದ್ರಲ್ಲಿ ಏನೋ ನೀವು ಈ ಥರ ಮಾಡಬೇಕು ಅಂತ ಅನ್ಸಿದ್ರೆ ಖಂಡಿತವಾಗೂ ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ. ಯಾರು ಮಾಡಬೇಕು, ನಾನು ನಂಗೆ ಏನೋ ಒಂದು ಸಮಸ್ಯೆ ಇದೆ ನಾನು ಮಾಡ್ತೀನಿ ಹಂಗಿದ್ರೆ ನನಗೆ ನೀವು ಹೇಳಿ ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಅದು ಯಾವ ಥರ ಏನು ಅಂತ ನಿಮ್ಗೆ ಇದ್ರಲ್ಲೂ ಕನ್ಫ್ಯೂಷನ್ಸ್ ಇದ್ರೆ ನೀವು ಕೇಳ್ಬೋದು. ಸೊ ಇಷ್ಟನ್ನು ಹೇಳ್ತಾ ನಾನು ನನ್ನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ನಿಮಗೆ ಹೊಸ ಹೊಸ ಕಲೆಕ್ಷನ್ಸ್ ಎಲ್ಲ ತೋರಿಸ್ತಾ ಇರ್ತೀನಿ. ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ಸ್.